ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ನಾರಾಯಣನಿಗೆ ಅರ್ಪಿತವಾದಂತಹ ಆಹಾರ ಅತ್ಯಂತ ಪವಿತ್ರವಾದದ್ದು, ಅದು ಸೇವಿಸುವುದಕ್ಕೆ ಉಪಯುಕ್ತವಾದದ್ದು ಅಂತ ತಿಳಿದವರು ಹೇಳುತ್ತಾರೆ. ಬೇರೆ ದೇವತೆಗಳಿಗೆ ಪ್ರಾಧಾನ್ಯೇನ ಅರ್ಪಿತವಾದ ಆಹಾರವನ್ನು ಉಂಡ್ರೆ ಮತ್ತೆ ಆ ದೋಷವನ್ನು ಪರಿಹರಿಸಿಕೊಳ್ಳಿಕ್ಕಾಗಿ, ಇದೆಲ್ಲ ಸಾಧಕರಿಗೆ ಹೇಳಿದ ಮಾತು. ಸುಮ್ಮನೆ ಲೋಕದಲ್ಲಿ ಉಂಡು ತಿಂದು ಮಲಗಿದ್ರೆ ಸಾಕು, ಸ್ವರ್ಗದ ಯೋಚನೆಯೂ ಇಲ್ಲ, ಅಥವಾ ಮೋಕ್ಷದ ಯೋಚನೆಯೂ ಇಲ್ಲ, ಏನೋ ಜೀವನದಲ್ಲಿ ಸಾಧಿಸ್ಬೇಕು ಅಂತಿಲ್ಲ, ನಾವು ಬದುಕಿದ್ರೆ ಆಯ್ತು, ಎಂಜಾಯ್ ಮಾಡಿದ್ರೆ ಆಯ್ತು ಅಂತ ಇಷ್ಟೇ ಇದ್ದವರಿಗೆ ಇದೆಲ್ಲ ಅಪ್ಲಿಕೇಬಲ್ ಅಲ್ಲ. ಅವರು ಇದನ್ನ ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯವೂ ಇಲ್ಲ, ಅವ್ರು ಕೆಡಿಸ್ಕೊಳ್ಳುವುದೂ ಇಲ್ಲ. ಯಾರಿಗೆ ಸತ್ಯದ ದಾರಿಯಲ್ಲಿ ಗಟ್ಟಿಯಾಗಿ ನಿಂತು ಅದರ ಗುರಿಯನ್ನು ಮುಟ್ಟಬೇಕು ಅಂತಿದೆಯೋ ಅವರಿಗೆ ಇಂಥ ಮಾತುಗಳನ್ನ ಆಡ್ತಾರಷ್ಟೇ ಬಿಟ್ರೆ, ಸುಖ ಬೇಕು ಅಂತ ಎಲ್ಲರಿಗಿದೆ. ಆದ್ರೆ ಆ ಸುಖ ಅನ್ನೋದು ಶಾಸ್ತ್ರೀಯವಾದ ನೆಲೆಯಲ್ಲಿ ಶಾಶ್ವತವಾದದ್ದನ್ನ ಬೇಕು ಅಂತ ಅದು ಕೂಡ ಬಯಕೆ ಇದೆ, ಆದ್ರೆ ಅದಕ್ಕೆ ತಕ್ಕಂತೆ ಬದುಕುವುದಿಲ್ಲ ಅನ್ನೋದು ಬೇರೆ ಪ್ರಶ್ನೆ. ಚಾಂದ್ರಾಯಣ ವ್ರತ ಅಂದ್ರೆ ಏನು ಅಂತ ನೋಡಿದೆವು. ಎರಡು ಪಕ್ಷಗಳಲ್ಲಿ ಇದರ ಚಿಂತನೆಯನ್ನು ಕೂಡ ನಾವು ಗಮನಿಸಿದ್ದೇವೆ. ಒಂದು, ಬೇರೆ ದೇವತೆಗಳಿಗೆ ಯಾವ ರೀತಿ ಅರ್ಪಿಸಿದ್ರು ಅದನ್ನು ತಗೊಳ್ಳಲ್ಲ ಅಂತ ಕೆಲವರು. ಆದ್ರೆ ನೈವೇದ್ಯ ಅಂತಂದ ಮೇಲೆ ಅದು ಭಗವಂತನಿಗೆ ಅರ್ಪಿಸುವುದಾದ್ರಿಂದ ಅದರ ಹಿನ್ನೆಲೆಯಲ್ಲಿ ಪರಮಾತ್ಮನನ್ನ ಅಂತರ್ಯಾಮಿತ್ವೇನ ಚಿಂತಿಸಿ ಪ್ರಸಾದವನ್ನು ಸ್ವೀಕರಿಸುವುದು ಇನ್ನೊಂದು ಪಕ್ಷ. ಆದ್ರೆ ಯೋಚನೆ ಮಾಡಿ ಸ್ವಲ್ಪ ಇವತ್ತಿನ ಪರಿಸ್ಥಿತಿಯನ್ನ ಗಮನಿಸಿದ್ರೆ, ಏನೂ ನಿವೇದನೆ ಮಾಡದೆ ತಿನ್ನುವರಿಗಿಂತ, ಪ್ರಾಣಿಗಳಂತೆ ಮೆಲ್ಲುವವರಿಗಿಂತ ಈ ಇತಿಮಿತಿಗಳ ವ್ಯವಸ್ಥೆಯನ್ನು ನಾನು ಹೇಳಿದ್ದಷ್ಟೇ. ಕಾಡಿನಲ್ಲಿದ್ದವರಾದ್ರೂ ಕೂಡ ಬೇಟೆಗಾರರು ಅವರು ತಮ್ಮ ಯಾವುದೋ ಒಂದು ದೇವತಾ ಶಕ್ತಿಗೆ ಒಪ್ಪಿಸಿ ತಿನ್ನುವ ಒಂದು ಸ್ವಭಾವ ಇತ್ತು. ಆದ್ರಿಂದ ಒಂದು ಸಾಮಾಜಿಕ ವ್ಯವಸ್ಥೆ ಚೆನ್ನಾಗಿರ್ತಿತ್ತು. ಈ ಪೇಟೆಯಲ್ಲಿರುವ ತರ ನೇತು ಹಾಕಿದ ಕ್ರೂರವಾಗಿ ಅವುಗಳ ಶರೀರವನ್ನ ಚರ್ಮ ಸುಲಿದು ನೇತು ಹಾಕುವ ವ್ಯವಸ್ಥೆಗಿಂತ ಯಾವಾಗ ದೇವತೆಗಳಿಗೆ ಒಪ್ಪಿಸ್ತಾರೋ ಆವಾಗ ಮಾತ್ರ ತಿನ್ನುವ ಒಂದು ಏನು ಒಂದು ಆಹಾರದ ವ್ಯವಸ್ಥೆ ಇತ್ತು. ಅದು ಹೆಚ್ಚು ಮಾನವೀಯ ಮೌಲ್ಯವನ್ನು ಹೊಂದುವಂಥದ್ದಾಗಿತ್ತು. ಆದರೆ ಮನುಷ್ಯ ಬೆಳೆದಂತೆ ಬೆಳೆದಂತೆ ಮಾನವೀಯತೆಯಿಂದ ದಾನವೀಯತೆಯ ಹತ್ತಿರ ಸಾಕ್ತಾ ಇದ್ದಾನೆ ಅನ್ನುವಾಗ ದೇವತೆಗೆ ಅರ್ಪಿಸಿ ತಿಂತಾನೆ ಅನ್ನುವುದೇ ಅವನ ಬದುಕಿಗೆ ಶ್ರೇಯಸ್ಸು, ಸಮಾಜಕ್ಕೆ ಶ್ರೇಯಸ್ಸು, ಅವನ ಆತ್ಮಕ್ಕೆ ಶ್ರೇಯಸ್ಸು ಅನ್ನುವುದು ಮತ್ತೆ ಮುಂದಿನ ಮಾತು. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಕಠಿಣವಾದ ಚಿಂತನೆಗಳಿಗೆ ಅವನು ಒಳಗೊಳ್ಳಬೇಕು ಅನ್ನೋದು ಬೇರೆ. ಆದರೆ ಕನಿಷ್ಠ ಮಟ್ಟದಲ್ಲಿ ಎಲ್ಲ ಜೀವಿಗಳಿಗೆ ಅನುಕೂಲಕರವಾಗುವಂತೆ ಬದುಕುವುದು ಅಂತ ಬಂದಾಗ ಭಗವಂತನಿಗೆ ಒಂದಿಷ್ಟು ನಿವೇದಿಸಿ ತಿಂತಾನೆ ಅನ್ನುವುದರಲ್ಲಿ ಅವನಿಗೆ ಶ್ರೇಯಸ್ಸಿದೆ, ಸಮಾಜಕ್ಕೆ ಹಿತ ಇದೆ ಅನ್ನುವುದನ್ನು ಕೂಡ ಯೋಚಿಸಿ ಈ ಮಾತನ್ನ ನಾವು ಅರ್ಥೈಸಿಕೊಳ್ಬೇಕಾದದ್ದು. ಮುಂದಿನ ಮಾತು, ಕೋಟ್ಯೈಂದವ ಸಹಸ್ರೈಸ್ತು ಮಾಸೋಪೋಷಣ ಕೋಟಿಭಿ ಯತ್ಫಲಂ ಲಭ್ಯತೆ ಪುಂಭಿರ್ವಿಷ್ಣೋರ್ನೈವೇದ್ಯ ಭಕ್ಷಣಾತ್. ಸಾವಿರಾರು ಕೋಟಿ ಚಾಂದ್ರಾಯಣ ವ್ರತಗಳಿಂದ ಮಾಸೋಪೋಷಣ ಕೋಟಿಭಿಹಿ, ಕೋಟಿಗಟ್ಟಲೆ ವರ್ಷಗಳ ನಿರಂತರ ತಿಂಗಳ ಉಪವಾಸದಿಂದ ಏನು ಫಲವಿದೆಯೋ ಆ ಫಲವನ್ನ ಸಾಧಕರು ಅನುಭವಿಸುವುದಕ್ಕಾಗಿ ಆ ಎಲ್ಲ ವ್ರತ ಮಾಡುವುದರ ಬದಲು ನಾರಾಯಣನಿಗೆ ಒಪ್ಪಿಸಿದ ಅನ್ನವನ್ನ ಶ್ರದ್ಧೆಯಿಂದ ಉಂಡ್ರೆ ಅಂಥ ಫಲವನ್ನು ಅವನು ಪಡೀತಾನೆ. ಅದಕ್ಕೋಸ್ಕರನೇ ಹಿಂದೆ ಚಾಂದ್ರಾಯಣ ವ್ರತ ಹೇಳಿದ್ದು. ಅದರಿಂದ ಪರಿಹಾರ ಆಗ್ಬೇಕಾದ್ರೆ ಚಾಂದ್ರಾಯಣ ವ್ರತ ಮಾಡಬೇಕು ಅಂತ. ಅಂದ್ರೆ ಚಾಂದ್ರಾಯಣ ವ್ರತದ ಫಲಕ್ಕಿಂತಲೂ ಹೆಚ್ಚಿನ ಫಲ ಅನ್ನೋದೊಂದು ಗುಣವೇ, ಅದರ ಜೊತೆಗೆ ಅದಕ್ಕೊಂದು ಸಂಬಂಧ ಇದೆ ಅನ್ನೋದು ಈ ಶ್ಲೋಕ ಹೇಳ್ತಾ ಇದೆ. ಐಂದವ ಅಂದ್ರೆ ಇಂದುವಿಗೆ ಸಂಬಂಧಪಟ್ಟದ್ದು, ಐಂದವ ಅಂತಂದ್ರೆ ಚಂದ್ರನಿಗೆ ಸಂಬಂಧಪಟ್ಟದ್ದು. ಅದನ್ನೇ ಚಾಂದ್ರಾಯಣ ಅಂತ ನಾವು ಹಿಂದಿನ ಪದ್ಯದಲ್ಲಿ ನೋಡಿದ್ದು. ಕೋಟ್ಯೈಂದವ ಸಹಸ್ರೈಸ್ತು, ಸಾವಿರಾರು ಕೋಟಿ ಚಾಂದ್ರಾಯಣ ವ್ರತ ಮಾಡಿದ್ರೆ ಸಿಗುವ ಫಲ ಅನೇಕ ವರ್ಷಗಳ ಕಾಲ ಮಾಡಿದ ಉಪವಾಸದ ಫಲ ಯತ್ಫಲಂ ಲಭ್ಯತೆ ಪುಂಭಿ, ಯಾವ ಫಲವನ್ನ ಮನುಷ್ಯನು ಹೊಂದುತ್ತಾನೋ ಅವನು ಭಗವಂತನಿಗೆ ನಿವೇದನೆ ಅಂದ್ರೆ ಏನು ಹೇಳಿ, ನಿನ್ನದೇ ಅನ್ನುವ ಸಮರ್ಪಣೆ. ಇದು ಒಂದು ತಿಳಿಯುವುದು ಅಂತ, ನಿನ್ನದು ಅನ್ನುವ ಭಾವದಲ್ಲಿ ಆ ಪದಾರ್ಥವನ್ನ ಅವನದ್ದು ಅಂತ ತಿಳಿಯುವುದು, ಮತ್ತು ಆ ಪದಾರ್ಥವನ್ನ ಎದುರುಗಡೆ ಇಟ್ಟು, ಅದ್ ನೈವೇದ್ಯ ಅಂತಂದ್ರೆ ಎದುರುಗಡೆ ಇಟ್ಟರೆ ಮಾತ್ರ ಅಂತ ಅರ್ಥ ಏನಲ್ಲ, ಎಲ್ಲಿಂದಲೂ ಆಗುತ್ತೆ. ಆದ್ರೆ ಆ ಭಾವನೆ ಎದುರಿಗಿಟ್ಟಾಗ್ಲೇ ಸ್ಪಷ್ಟವಾಗುವುದು. ಆದ್ರಿಂದಾಗಿ ತಂದಿಡುವಂತಹ ಒಂದು ಕಾರ್ಯಕ್ರಮವನ್ನ ನಾವು ನಮ್ಮ ತಲೆಯಲ್ಲಿ ಏನು ಅಂದ್ರೆ ಅದನ್ನ ಏನೋ ಹೀಗ್ ಮಾಡಿದ್ರೆ ಮಾತ್ರ ನೈವೇದ್ಯ ಆಗುತ್ತೆ ಅಂತ. ನೈವೇದ್ಯ ಆಗ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಇದು ಭಗವಂತ ಕೊಟ್ಟದ್ದು ಅನ್ನುವ ಪ್ರಾಮಾಣಿಕವಾದ ಪ್ರಾರ್ಥನೆಯಿಂದ ಅವನಿಗೆ ಒಪ್ಪಿಸಿ, ನೀನು ಕೊಟ್ಟದ್ದು ನಿನಗೇ ಮರಳಿ ಕೊಡ್ತಾ ಇದ್ದೇನೆ, ನಿನ್ನದನ್ನ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವ ಭಾವದಿಂದ ದೇವರ ಮುಂದೆ ಇಟ್ಟು ಒಪ್ಪಿಸಿದಾಗ ಅದೊಂದು ದೈಹಿಕವಾದಂತಹ ಚಟುವಟಿಕೆಯು ಕೂಡ ಅದರಲ್ಲಿ ಪೂರ್ಣವಾಗುತ್ತೆ. ಇಲ್ಲ ಅಂತಹ ಅವಸ್ಥೆ ಇರ್ಲಿಲ್ಲ, ಅವಕಾಶ ಇರ್ಲಿಲ್ಲ, ನಾವೇ ಎಲ್ಲಿಯೂ ಅದಕ್ಕೆ ತಗೊಳ್ಳಿಕ್ಕೋ ತರ್ಲಿಕ್ಕೋ ಇಡ್ಲಿಕ್ಕೋ ಅವಕಾಶ ಇಲ್ಲ. ತಟ್ಟೆ ಮುಂದೆ ಬಂದು ಕೂತು ಊಟ ಮಾಡುವ ಸ್ಥಿತಿಯಲ್ಲಿ ಇದ್ದೇವೆ. ನಿವೇದಿಸಿ ಊಟ ಮಾಡಬೇಕು, ಮಾಡ್ಬೋದು. ಅಲ್ಲೇ ಕೂತು ನಮಗೆ ಪದಾರ್ಥವನ್ನ ಕೊಟ್ಟದ್ರಲ್ಲಿ ನೀನು ನೆಲೆಸಿ ನನಗೆ ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ತತ್ ವ್ರತಂ, ಅದೊಂದು ದೊಡ್ಡ ವ್ರತ ಅದು. ನೀನೇ ನೆಲೆಸಿ ನನ್ನ ದೇಹದಲ್ಲಿ ಈ ದೇಹಕ್ಕೆ ಬೇಕಾದ ಉಪಚಯ ಅಪಚಯಗಳಿಗೆ ಶಕ್ತಿಯನ್ನ ನೀಡುವವನು ಅಂತ ಚಿಂತಿಸಿ ಉಂಡರೆ, ಇದು ಉಳಿದ ಮತೀಯರಲ್ಲಿ ಅವರವರು ಅನೇಕ ಸರ್ತಿ ಅನೇಕ ಹೊರಗಡೆ ವಾಸ ಮಾಡುವಂತಹ ಮಕ್ಕಳು ಅಥವಾ PGಯಲ್ಲಿರುವಂತಹವರೆಲ್ಲ ಹೇಳುವುದುಂಟು. ಉಳಿದವರೆಲ್ಲ ಅವ್ರು ಏನೇ ತಿನ್ಬೇಕಾದ್ರೂ ಕೂಡ ಅವರಿಗೊಂದಿಷ್ಟು ರಿಚುವಲ್ಗಳಿದ್ದಾವೆ. ನಮ್ಮಲ್ಲಿ ಮಾತ್ರ ಅದು ಕಳೆದು ಹೋಗಿಬಿಟ್ಟಿದೆ, ಭಗವಂತನಿಗೆ ನಿವೇದಿಸಿ ಉಣ್ಣುವುದು ಅನ್ನುವುದು. ಯಾಕಂದ್ರೆ ಮನೆಯಲ್ಲಿ ಅದೇನು ದೊಡ್ಡ ವಿಷಯ, ಅದೆಲ್ಲ ಅದಗುಲಜ್ಜಿ ಕಥೆ ಅಥವಾ ಮೂಢನಂಬಿಕೆ ಅನ್ನುವ ಕಲ್ಪನೆಯಲ್ಲಿ ನಾವು ಆಧುನಿಕರಾಗಬೇಕು ಅನ್ನುವ ಭ್ರಮೆಯಲ್ಲಿ ಇಂತಹ ದೈವಿಕವಾದ ಕಾರ್ಯ ಇರ್ಬೋದು ಅಥವಾ ಸಂಸ್ಕೃತಿಯನ್ನ ಬಿತ್ತುವ ಕಾರ್ಯಗಳಿರ್ಬೋದು, ಇದನ್ನೆಲ್ಲ ಬಿಟ್ಟು ಮಕ್ಕಳನ್ನ ವಿದೇಶಕ್ಕೆ ಅಟ್ಟುವ ಕಾರ್ಯದಲ್ಲೇ ಅವರಿಗೆ ಯಾವ ತರದ ಟೇಬಲ್ ಮ್ಯಾನರ್ಸ್ ಬೇಕೋ ಅದನ್ನು ಯೋಚನೆ ಮಾಡ್ತಾ ಇರ್ತೇವೆ. ಆದ್ರೆ ಅಲ್ಲೂ ಕೂಡ ಇಂಥದ್ದು ಅತ್ಯಂತ ಸಲೀಸಾದ ಸುಂದರವಾದ ಕಲ್ಪನೆಗಳಿವೆ ಅನ್ನೋದನ್ನ ನಾವು ಮರೆತು ಬಿಡ್ತೇವೆ. ಅವ್ರು ಅದನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮವು ಆಕಾಶ ನೋಡ್ತಾ ಇರ್ತಾರೆ. ಕೊನೆಗ ಅವರಿಗೆ ತಮ್ದು ಗೊತ್ತಿಲ್ಲ, ಕೊನೆಗೆ ಅವರ ಎದುರುಗಡೆ ತಾವು ಚಿಕ್ಕವರಾಗುವ ಹಾಗಿಲ್ಲ, ಕೊನೆಗೆ ಅವರು ಅದನ್ನೇ ಯಾವುದೋ ಒಂದನ್ನು ಅನುಸರಿಸಿ ಹೊರಟು ಹೋಗುವ ಪ್ರಸಂಗಗಳು ಬರುವುದು ಇದೇ ಕಾರಣದಿಂದ. ನೈವೇದ್ಯ ಮಾಡುವುದು ಅನ್ನುವುದು ಕೇವಲ ಒಂದು ಅದು ಹೊರಗಿನ ಚಟುವಟಿಕೆ ಮಾತ್ರ ಅಲ್ಲ, ಅದು ಒಂದು ನಮ್ಗೆ ಉಂಡ ಅನ್ನ ದೇಹಕ್ಕೆ ದಕ್ಕುವುದಕ್ಕೆ ಬೇಕಿರುವ ಒಂದು ಮಾನಸಿಕ ಸಿದ್ಧತೆ, ಆಹಾರವನ್ನು ಸ್ವೀಕರಿಸುವ ಮುನ್ನ ಇರಬೇಕಾದ ಮಾನಸಿಕ ಸಿದ್ಧತೆ ಕೂಡ. ಇದು ಪರಮಾತ್ಮನಿಗೆ ನಿವೇದಿಸಿದಾವಾಗ ಅಂತೂ ಅದು ಅತ್ಯಂತ ದೊಡ್ಡ ಫಲವನ್ನ ಕೊಡುತ್ತೆ. ಯಾಕಂದ್ರೆ ನಾವು ದೇವರಿಗೆ ಏನು ನಮ್ದೇ ಆದ ಪ್ರತ್ಯೇಕ ವಸ್ತುವನ್ನ ಸಿದ್ಧಪಡಿಸಿದ್ದನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ನೀನ್ ಕೊಟ್ಟದ್ದನ್ನೇ ನಿನಗೆ ಮರಳಿ ಕೊಡ್ತಾ ಇದ್ದೇನೆ ಅನ್ನುವ ಎಚ್ಚರ ಆದ್ರೂ ಕೂಡ ನಮಗೆ ಇರಬೇಕು ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು.